ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ಅವರು ಏನು ಹೇಳ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಅದು ನಿಮ್ಮ ಪ್ರೇಮಿ ಇರ್ಬೋದು, ಕ್ರಶ್ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು, ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಏನಾಗ್ತಾ ಉಂಟು ಅನ್ನೋದು ತಿಳ್ಕೊಳ್ಳುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ನಿಮ್ಮ ಎಲ್ಲ ಆಸೆ ಕನಸುಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಪ್ರಾರ್ಥಿಸುತ್ತೇನೆ. ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಪ್ರೇಮಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹಕ್ಕಿಗಳಲ್ಲಿ ಯಾವ ಒಂದು ಬರ್ಡ್ ನಿಮಗೆ ಹಕ್ಕಿ ಇಷ್ಟ ಆಗುತ್ತೆ ಆ ಹಕ್ಕಿಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಯಾವುದಾದ್ರೂ ಒಂದು ಹಕ್ಕಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಹಕ್ಕಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ರಿಲೇಷನ್ಶಿಪ್ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಟೇಕ್ ಕೇರ್ ಮಾಡ್ತಾರೆ, ತುಂಬ ಸೀರಿಯಸ್ ಆಗಿದ್ದಾರೆ. ಅಂದರೆ ಟೈಮ್ ಪಾಸ್ ಪ್ರೀತಿ ಮಾಡ್ತಾ ಇಲ್ಲ, ಪ್ಯೂರ್ ಹಾರ್ಟಿನಿಂದ ನಿಮ್ಮವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಇಲ್ಲಿ ಕೆಲವರು ಮದುವೆ ಆಗಬೇಕು ಅಂತಲೂ ಇದ್ದಾರೆ. ಆದರೆ ಇಲ್ಲಿ ವ್ಯಕ್ತಿಗೆ ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರಬಹುದು, ಲೈಫಲ್ಲಿ ಸೆಟ್ ಆಗಬೇಕು ಅನ್ನೋದು ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಪ್ರಾಬ್ಲಮ್, ಏನೋ ಒಂದು ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದಾರೆ. ಸೊ ಹಾಗಾಗಿ ಮದುವೆ ವಿಷಯ ಬಂದಾಗ ಸ್ವಲ್ಪ ಅವರು ಕೆರಿಯರ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಫಸ್ಟ್ ಅಚೀವ್ಮೆಂಟ್ ಮಾಡಬೇಕು, ಜೀವನದಲ್ಲಿ ಏನಾದರೂ ನಾನು ಮಾಡಬೇಕು, ಆ ನಂತರ ಮ್ಯಾರೇಜ್ ಆಗಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಉಂಟು. ಇದನ್ನು ಅವರು ನಿಮ್ಮ ಜೊತೆ ಶೇರ್ ಮಾಡಿರಬಹುದು. ಅಂದರೆ ಫಸ್ಟ್ ಪ್ರಿಫರೆನ್ಸ್ ಅವರು ನಾವು ಚೆನ್ನಾಗಿದ್ದರೆ ನಾವು ಮ್ಯಾರೇಜ್ ಆದ ನಂತರನೂ ಚೆನ್ನಾಗಿರ್ತೇವೆ, ಇವಾಗ ನಾವು ಸ್ವಲ್ಪ ಏನಾದರೂ ಕಷ್ಟಪಟ್ಟು ಏನಾದರೂ ಮಾಡಿದರೆ ಸೊ ನೆಕ್ಸ್ಟ್ ನಮ್ಮ ಲೈಫ್ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆಯಾಗಿದೆ. ನಿಮ್ಮ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವೀಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರು ನಿಮ್ಮ ಜೊತೆ ಇದ್ದಾಗ ತುಂಬ ಖುಷಿಯಾಗಿರ್ತಾರೆ. ಇದೊಂದು ಸೋಲ್ಮೇಟ್ ಕನೆಕ್ಷನ್ ಕೂಡ ಹೌದು, ಆತ್ಮದಿಂದ ಕನೆಕ್ಟ್ ಆದಂತಹ ಸಂಬಂಧ ಇದು. ಸೊ ಇಲ್ಲಿ ತುಂಬ ಕೇರ್ ಮಾಡ್ತಾರೆ ನಿಮ್ಮನ್ನು. ಅಂದರೆ ಒಂದು ರೀತಿಯಲ್ಲಿ ಅವರ ಸಂತೋಷವೇ ನೀವು ಅಂತ ಹೇಳ್ಬೋದು. ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಮ್ಮಿಬ್ಬರ ಮಧ್ಯೆ ಒಂದು ರೀತಿಯ ದೈವಿಕ ಸಂಬಂಧ ಉಂಟು. ದೈವಿಕ ಸಂಬಂಧ ಇಲ್ಲ ಅಂದರೆ ಈ ಥರ ಕನೆಕ್ಟ್ ಆಗಲ್ಲ ಸಂಬಂಧಗಳು. ತುಂಬ ಚೆನ್ನಾಗಿಂಟು.
ಅಂದರೆ ಅವರ ಲೈಫಲ್ಲಿ ಕೆಲವೊಂದು ಗೋಲ್ ಉಂಟು. ಆ ಗೋಲು ಅವರು ರೀಚ್ ಆದ ನಂತರ ಲೈಫಲ್ಲಿ ಸೆಟ್ಲ್ ಆಗಬೇಕು, ಆನಂತರ ಮದುವೆ ಆಗಬೇಕು ಅನ್ನುವ ಭಾವನೆ ಉಂಟು ತುಂಬ. ಅಂದರೆ ನಾನು ಚೆನ್ನಾಗಿ ದುಡಿಬೇಕು, ಸಂಪಾದನೆ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು, ಮನೆ ಮಾಡಬೇಕು. ಅಂದರೆ ಕೆಲವರಿಗೆ ಕೆಲವೊಂದೆಲ್ಲ ಆಸೆ ಕನಸುಗಳಿರುತ್ತೆ, ನಾನು ಚೆನ್ನಾಗಿ ಹಣ ಮಾಡಬೇಕು, ಆನಂತರ ಮದುವೆ ಆಗಬೇಕು, ಇವಾಗ ಏನೂ ಇಲ್ಲ ನನ್ನ ಜೊತೆ ಅನ್ನುವ ಮನಸ್ಥಿತಿಯಲ್ಲಿದ್ದಾರೆ ಅವರು. ನೋಡಿ, ಅವರು ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ, ಲೈಫಲ್ಲಿ ಸೆಟ್ಲ್ ಆಗಬೇಕು, ಏನಾದರೂ ಮಾಡಬೇಕು ಅಂತ. ಸೊ ಹಾಗಾಗಿ ಇಲ್ಲಿ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ಅವರಿಗೆ ಚೆನ್ನಾಗಿ ಗೊತ್ತುಂಟು, ನೀವು ಮಾತ್ರ ಅವರನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ, ನಿಮ್ಮಿಂದ ಮಾತ್ರ ಅವರು ಖುಷಿಯಾಗಿರಲಿಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ಅವರ ಲೈಫಲ್ಲಿದ್ದರೆ ಒಂದು ಅರ್ಥ, ವ್ಯಾಲ್ಯೂ ಇರುತ್ತೆ. ನೀವು ಇದ್ದರೆ ಮಾತ್ರ ಅವರ ಲೈಫ್ಗೂ ಒಂದು ಅರ್ಥ, ಒಂದು ಜೀವನ ಅನ್ನೋದು ಪರಿಪೂರ್ಣವಾಗಿರುತ್ತೆ ಅಂತ. ಹಾಗಾಗಿ ಯಾವತ್ತೂ ಕೂಡ ನಿಮ್ಮನ್ನು ಅವರು ಕಳ್ಕೊಳ್ಬೇಕು ಅಂತ ಆಸೆ ಪಡಲ್ಲ. ಆ ಮನಸ್ಥಿತಿ ಕೂಡ ನಿಮ್ಮವರಿಗೆ ಇಲ್ಲ. ನಿಮ್ಮನ್ನು ತುಂಬ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ಒಂದು ಜೀವನ ಸಂಗಾತಿಯ ಥರ ಪ್ರೀತಿ ಮಾಡ್ತಾರೆ. ಈ ಪ್ರೀತಿಯಲ್ಲಿ ಮೋಸ ಇಲ್ಲ, ವಂಚನೆ ಇಲ್ಲ. ಪ್ಯೂರ್ ಹಾರ್ಟಿನಿಂದ, ಮುಕ್ತ ಮನಸ್ಸಿನಿಂದ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ. ನಿಮ್ಮವರಿಗೆ ಕೂಡ ಗೊತ್ತುಂಟು ಈ ಪ್ರೀತಿ ತುಂಬ ಪ್ಯೂರ್ ಆಗಿಂಟು, ನೀವು ತುಂಬ ಅವರನ್ನು ಅರ್ಥ ಮಾಡ್ಕೊಳ್ತೀರಾ, ನಿಮ್ಮನ್ನು ಮದುವೆ ಆದರೆ ಅವರ ಲೈಫ್ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಅವರಿಗೆ ಗೊತ್ತುಂಟು. ನಿಮಗೆ ಆ ದೈವ ದೇವರ ಅನುಗ್ರಹ, ಆಶೀರ್ವಾದ ಅನ್ನೋದು ತುಂಬ ಉಂಟು. ಅಂದರೆ ಇಲ್ಲಿ ಒಂದು ತುಂಬ ದೊಡ್ಡ ಬದಲಾವಣೆ ಆಗುತ್ತೆ ನಿಮ್ಮ ಲೈಫಲ್ಲಿ. ಮ್ಯಾರೇಜ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆದರೆ ಒನ್ ಟು ಟು ಇಯರ್ಸ್ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ಕೆಲವರಿಗೆ ಅದೇ ಅವರು ಏನು ಅಂದ್ಕೊಂಡಿದ್ದಾರೆ ಅದು ಅವರು ಮಾಡಬೇಕು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂದರೆ ಈ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗಿಂಟು, ಹಾಗೆಯೇ ತುಂಬ ಪ್ಯೂರ್ ರಿಲೇಷನ್ಶಿಪ್ ಕೂಡ. ನೀವಿಲ್ಲಿ ಯಾವುದೇ ಒಂದು ಟೆನ್ಷನ್ ಮಾಡುವ ಅಗತ್ಯ ಇಲ್ಲ ಅಂತ ಹೇಳ್ತೇನೆ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನೀವು ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಿ. ಎಲ್ಲನೂ ಒಂದು ಡಿವೈನ್ ಟೈಮ್ನಲ್ಲಿ ಎಲ್ಲನೂ ಸರಿಯಾಗುತ್ತೆ. ನೀವು ಇಷ್ಟಪಟ್ಟಂಥವರ ಪ್ರೀತಿನೂ ಸಿಗುತ್ತೆ, ಅದು ನೆಕ್ಸ್ಟ್ ಲೆವೆಲಿಗೂ ಹೋಗುತ್ತೆ. ನೀವಿಲ್ಲಿ ಅಂದರೆ ನಿಮ್ಮನ್ನು ನೀವು ಟೇಕ್ ಕೇರ್ ಮಾಡಿ, ಪ್ರೀತಿ ಮಾಡಿ, ನಿಮ್ಮವರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಸೊ ಕೆಲವೊಂದು ಸಲ ಇಲ್ಲಿ ಬ್ರೇಕಪ್ ಆಗಿದ್ರು ಅದು ಕ್ಷಣಿಕವಾಗಿರುತ್ತೆ. ಖಂಡಿತವಾಗಿಯೂ ಅವ್ರು ನಿಮ್ಮ ಲೈಫಲ್ಲಿ ರಿಟರ್ನ್ ಬಂದೇ ಬರ್ತಾರೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಇದು ಜನರಲ್ ಆಗಿರುತ್ತೆ. ಯಾವ್ದು ನಿಮಗೆ ಅನ್ವಯ ಆಯಿತು ಅಂದರೆ ಪ್ರಾರ್ಥನೆ ಮಾಡಿರ್ತೀರ, ನಾನು ಹೇಳುವಾಗ ನಿಮ್ಮ ಮನಸ್ಸಿಗೆ ಬಂದಿರುತ್ತೆ, ಹೌದು ಇದು ನನಗೆ ಹೇಳ್ತಾ ಇರೋದು, ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು, ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗ ಹಾಗೆ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ ತಗೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ಆದಷ್ಟು ಬೇಗ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥಿಸುತ್ತೇನೆ.
ಯಾರೆಲ್ಲ ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು ಎರಡನೇ ಹಕ್ಕಿಯನ್ನು ಅಂದರೆ ಬರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಇಲ್ಲಿ ನೀವು ಲಾಂಗ್ ಡಿಸ್ಟೆನ್ಸಲ್ಲಿ ಇರ್ಬೋದು ಅಥವಾ ಒಟ್ಟಿಗೆ ಇರ್ಬೋದು. ಇಲ್ಲಿ ಕೆಲವರು ಬ್ರೇಕಪ್ ಆಗಿರಬಹುದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ ಕೆಲವರಿಗೆ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಅಥವಾ ಅವರ ಮಮ್ಮಿ ಇರ್ಬೋದು, ಸೊ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು. ಆದರೆ ನಿಮ್ಮನ್ನು ಅವರು ತುಂಬ ಪ್ರೀತಿ ಮಾಡ್ತಾರೆ. ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ನೀವಂದರೆ ಅವರಿಗೆ ತುಂಬ ಇಷ್ಟ. ಇಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅವರು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಭಾವನೆಗಳು, ಅವರ ನಿರ್ಧಾರಗಳು ಕ್ಷಣಕ್ಕೊಮ್ಮೆ, ಗಂಟೆಗೊಮ್ಮೆ ಚೇಂಜ್ ಆಗ್ತಾನೆ ಇರುತ್ತೆ. ಒಮ್ಮೆ ಪಾಸಿಟಿವ್ ಆಗಿದ್ದರೆ ಇನ್ನೊಮ್ಮೆ ನೆಗೆಟಿವ್. ಒಮ್ಮೆ ಇದ್ದಂತಹ ನಿರ್ಧಾರ, ಒಮ್ಮೆ ಇದ್ದಂತಹ ನಿಮ್ಮ ನಿಮ್ಮಲ್ಲಿ ಅವರಿಗಿದ್ದಂತಹ ಪ್ರೀತಿ ಅದು ಇನ್ನೊಮ್ಮೆ ಇರಲ್ಲ. ಒಮ್ಮೆ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ನಿಮ್ಮನ್ನು ಮಾತನಾಡಿಸ್ತಾರೆ, ಇನ್ನೊಮ್ಮೆ ನಿಮ್ಮ ಜೊತೆ ಮಾತನಾಡುವಾಗ ರೇಗ್ತಾರೆ, ಯಾಕೆ ಕಾಲ್ ಮಾಡಿದ್ಯಾ ಏನು ಅಂತಂದರೆ ತುಂಬ ರ್ಯಾಶಾಗಿ ನಿಮ್ಮನ್ನು ನಿಮ್ಮ ಜೊತೆ ನಡ್ಕೊಳ್ತಾರೆ ಅವರು. ಇಲ್ಲಿ ನಿಮ್ಮ ವ್ಯಕ್ತಿಯ ನೋಡಿ, ಯಾವ ವ್ಯಕ್ತಿಯ ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಆ ವ್ಯಕ್ತಿಯ ಜೀವನದಲ್ಲಿ ತುಂಬ ಸಮಸ್ಯೆಗಳುಂಟು. ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಿಲ್ಲ, ತುಂಬ ಟೆನ್ಷನ್ ಉಂಟು. ಕೆಲವೊಂದು ಸಲ ಈ ಪ್ರೀತಿಯೇ ಬೇಡ ಅಂತ ಅವರ ಮನಸ್ಸಿಗೆ ಬರುತ್ತೆ. ಈ ಪ್ರೀತಿಯನ್ನು ನಾನು ಹೇಗೆ ಮುಂದುವರಿಸ್ಕೊಂಡು ಹೋಗಲಿ, ಯಾವ ರೀತಿ ಇದನ್ನು ನಾನು ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿ, ಏನು ಮಾಡಲಿ ಅನ್ನೋದು ಅವರಿಗೆ ಗೊತ್ತಾಗಲ್ಲ. ಆವಾಗ ಸುಮ್ಮ ಸುಮ್ಮನೆ ನಿಮ್ಮ ಮೇಲೆ ಟೆನ್ಷನ್ ಮಾಡಿಕೊಂಡು ಸಿಟ್ಟು ಮಾಡ್ಕೊಳ್ತಾರೆ. ಇಲ್ಲಿ ಕೆಲವರು ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು. ಆದರೆ ಇಲ್ಲಿ ಅವರು ಜಾಸ್ತಿ ಮಾತನಾಡಲ್ಲ ನಿಮ್ಮ ಜೊತೆ, ಕಾಲ್ ಮೆಸೇಜಸ್ ಮಾಡಲ್ಲ. ಕೆಲವರು ನಿಮ್ಮ ಜೊತೆ ಏನನ್ನು ಕೂಡ ಶೇರ್ ಮಾಡಲ್ಲ. ನಿಮ್ಮ ವ್ಯಕ್ತಿಗೆ ತುಂಬ ಭಯ ಉಂಟು, ಏನು ಮಾತನಾಡಿದರೆ ನಾನು ಏನಾಗುತ್ತೋ ಏನು, ಮಾತನಾಡದೆ ಇರುವುದೇ ಉತ್ತಮ ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಆದರೆ ನಿಮ್ಮ ಮನಸ್ಸಲ್ಲಿ ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ದೇನೆ ನಾನು. ಆದರೆ ಕೆಲವೊಂದು ಸಲ ಈ ಪರಿಸ್ಥಿತಿ ನೋಡಿ, ಥರ್ಡ್ ಪಾರ್ಟಿ ಅಂದ ತಕ್ಷಣ ಯಾರು ಕೂಡ ಆಗ್ಬೋದು, ಏನು ಕೂಡ ಆಗಿರಬಹುದು, ಆ ಸಿಚುವೇಶನ್ ಕೂಡ ಇರ್ಬೋದು, ವ್ಯಕ್ತಿ ಕೂಡ ಇರ್ಬೋದು. ಸೊ ಒಂದು ಭಯದ ರೀತಿ ನಿಮ್ಮ ವ್ಯಕ್ತಿ ಇದ್ದಾರೆ. ಯಾವುದಕ್ಕೂ ಕೂಡ ಅವರಿಗೆ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದು ಏನು ಬಿಡುವುದು ಅಂತ ಗೊತ್ತಾಗ್ತಾ ಇಲ್ಲ. ಯಾವುದನ್ನು ಪಡೆಯಲಿ, ಯಾವುದನ್ನು ಕಳ್ಕೊಳ್ಳಿ ಅಂದರೆ ಇಲ್ಲಿ ಏನಾಗ್ತಾ ಉಂಟಂದರೆ ಅವರಿಗೆ ಭಯ. ಭಯ ಅಂದರೆ ನಾನು ನಿಮ್ಮನ್ನು ಪಡ್ಕೊಂಡ್ರೆ ನಾನು ಎಲ್ಲಿ ನಮ್ಮ ಮನೆಯವರನ್ನು ಕಳ್ಕೊಳ್ತೀನ, ಎಲ್ಲಿ ನಾನು ನನ್ನ ಕೆರಿಯರನ್ನು ಕಳ್ಕೊಳ್ತೀನ, ಅಥವಾ ನನ್ನ ಕೆರಿಯರನ್ನು ಪಡ್ಕೊಂಡ್ರೆ ಫ್ಯಾಮ್ಲಿ ನೋಡಿದರೆ, ನಾನು ಬಿಸ್ನೆಸ್ ನೋಡಿದರೆ, ಸೊ ಎಲ್ಲಿ ನಿಮ್ಮನ್ನು ಕಳ್ಕೊಂಡು ಬಿಡ್ತೇನ, ಏನು ಮಾಡಲಿ ಅಂದರೆ ದ್ವಂದ್ವ ಮನಸ್ಥಿತಿ, ಅದ ಇದ ಅದ ಇದ. ಸೊ ಅಂದರೆ ಮನಸ್ಸು ಅಷ್ಟು ಕಂಟ್ರೋಲಲ್ಲಿಲ್ಲ. ಥಿಂಕ್ ಮಾಡುವಂಥ ಕೆಪಾಸಿಟಿ ಕೂಡ ಅವರಿಗೆ ಏನು ಮಾಡುವುದು. ಸೊ ಅಂದರೆ ಕೆಲವು ವ್ಯಕ್ತಿಗಳಿಗೆ ಆಲೋಚನೆ ಮಾಡಲಿಕ್ಕೆ ಗೊತ್ತಾಗಲ್ಲ. ಅಂದರೆ ಮನಸ್ಸಿನಲ್ಲಿ ತುಂಬ ದ್ವಂದ್ವ ಕಾಣುತ್ತೆ, ಏನೇನೋ ಆಲೋಚನೆಗಳು ಬರುತ್ತೆ, ಏನೇನೋ ಅದಕ್ಕಿಂತ ಏನು ಆಗೋದಕ್ಕಿಂತ ಮುಂಚೆಯೇ ಎಲ್ಲ ಆಲೋಚನೆ ಮಾಡಿಬಿಟ್ಟು ಭಯ ಪಡ್ತಾರೆ, ಟೆನ್ಷನ್ ಮಾಡ್ಕೊಳ್ತಾರೆ, ಆ ಥರ ಆಗ್ತಾ ಉಂಟು. ಅಲ್ಲಿ ಏನು ಪ್ರಾಬ್ಲಮ್ ಇರಲ್ಲ, ಏನು ಆಗಿರಲ್ಲ, ಬಟ್ ಅವರು ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾರೆ. ಆರು ತಿಂಗಳಿನ ನಂತರ ಆಗುವುದು ಅಥವಾ ಒಂದು ವರ್ಷದ ನಂತರ ಆಗುವುದನ್ನೆಲ್ಲ ಈಗಲೇ ಆಲೋಚನೆ ಮಾಡ್ತಾರೆ. ಏನೇನು ಆಲೋಚನೆ ಮಾಡಿಬಿಟ್ಟು ಈಗ ಇರುವ ಜೀವನವನ್ನು, ಇರುವ ಪ್ರೀತಿಯನ್ನು ಕೂಡ ಅಂದರೆ ಭಯದ ವಾತಾವರಣದಲ್ಲಿ ಕಳೀತಾರೆ. ಅಂದರೆ ಅವರಿಗೆ ನಿಮಗೆ ಪ್ರೀತಿ ಕೊಡಲಿಕ್ಕೂ ಆಗಲ್ಲ, ನೀವಾಗಿ ಪ್ರೀತಿ ಕೊಟ್ಟಾಗ ಅದನ್ನು ಅವರು ರಿಸೀವ್ ಮಾಡುವ ಪರಿಸ್ಥಿತಿಯಲ್ಲಿ ಕೂಡ ಇರಲ್ಲ. ಅಂದರೆ ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ, ಏನೇನೋ ಆಲೋಚನೆ ಮಾಡಿ ಭಯದ ವಾತಾವರಣವನ್ನು ಅವರಾಗೆ ಸೃಷ್ಟಿ ಮಾಡ್ಕೊಳ್ತಾರೆ. ನಿಜವಾಗಿ ಅಲ್ಲಿ ಏನೂ ಆಗಿರಲ್ಲ. ಸೊ ಇದನ್ನು ನೀವು ಅಲ್ಲಿ ಅರ್ಥ ಮಾಡಿಸ್ಕೊಳ್ಬೇಕಾಗುತ್ತೆ. ಮುಂದೆ ಆಗುವಂತಹ ವಿಷಯಗಳನ್ನು ಈಗಲೇ ತುಂಬ ಏನೇನೋ ನೆಗೆಟಿವ್ ಆಗಿ ಆಲೋಚನೆ ಮಾಡಿಕೊಂಡು ಇರುವಂತಹ ಈ ಪ್ರೀತಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಈ ಪ್ರೀತಿಯ ಸಂಬಂಧಕ್ಕೆ ಒಂದು ವ್ಯಾಲ್ಯೂ ಕೊಡ್ತಾ ಇಲ್ಲ. ಒಂದು ಅಂದರೆ ಪ್ರೀತಿ ಮಾಡ್ತಾರೆ, ಬಟ್ ಅದಕ್ಕೆ ನೀವು ನ್ಯಾಯ ಒದಗಿಸಬೇಕು ಅವರು. ಸೊ ಅದನ್ನು ಮಾಡ್ತಾ ಇಲ್ಲ, ಸುಮ್ಮನೆ ಏನೇನೋ ಕೆಟ್ಟ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಒಂದ್ಸಲ ಅಂದರೆ ಜಾಸ್ತಿ ಅಂದ್ಕೊಳ್ತಾರೆ, ನಾನು ನನ್ನ ಫ್ಯಾಮಿಲಿಯನ್ನೇ ಆಯ್ಕೆ ಮಾಡ್ಕೊಳ್ತೇನೆ, ಪ್ರೀತಿ ಎಲ್ಲ ಬೇಡ, ನನ್ನ ಕೆರಿಯರ್ ಬೇಕು ನನಗೆ, ನನ್ನ ಜಾಬು, ನಾನು ಲೈಫ್ನಲ್ಲಿ ಅಂದರೆ ನನ್ನ ಗೋಲು ಏನೋ ಅಚೀವ್ಮೆಂಟ್ ಮಾಡಬೇಕು, ಅದು ಮುಖ್ಯ ಆಗಿರುತ್ತೆ ನನಗೆ. ಸೊ ಈ ಪ್ರೀತಿ ಬೇಡ ಅಂತ ಒಮ್ಮೆ ಆಲೋಚನೆ ಮಾಡ್ತಾರೆ. ಇನ್ನೊಮ್ಮೆ ಇದ್ದ ಮನಸ್ಸು ಇದ್ದಾಗೇ ಇರಲ್ಲ, ಥರ್ಡ್ ಪಾರ್ಟಿ ಕೂಡ. ಸೊ ಪ್ರಾಬ್ಲಮ್ ಆಗ್ತಾ ಉಂಟು ಅವರಿಗೆ, ಏನು ಮಾಡಬೇಕು, ಯಾವುದನ್ನು ಪಡೀಲಿ ಯಾವುದನ್ನು ಬಿಡಬೇಕು ಅನ್ನೋದೇ ಅವರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನೀವಿಲ್ಲಿ ಯಾವುದಕ್ಕೂ ಕೂಡ ಫೋರ್ಸ್ ಮಾಡಬೇಡಿ, ತಾಳ್ಮೆಯಿಂದ ಇರಿ, ಒಮ್ಮೆಲೆ ರ್ಯಾಶ್ ಆಗಿ ನಿರ್ಧಾರವನ್ನು ತಗೊಳ್ಬೇಡಿ. ಏನಕ್ಕೆಂದರೆ ಅವರ ಮನಸ್ಥಿತಿ ಸರಿಯಿಲ್ಲ, ಏನು ಮಾಡಬೇಕು ಅಂತ ಅವರಿಗೇನೂ ಗೊತ್ತಿಲ್ಲ. ಸೊ ಈ ಪರಿಸ್ಥಿತಿಯಲ್ಲಿ ನೀವು ಎಷ್ಟು ಕೂಲಾಗಿ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡ್ತೀರಾ ಅಷ್ಟು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗುತ್ತೆ ನಿಮ್ಮ ಪ್ರೀತಿಗೆ. ಸೊ ನಿಮ್ಮ ಪ್ರೀತಿ ಬೇಕು ಅಂದರೆ ನೀವು ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಆದಷ್ಟು ತಾಳ್ಮೆಯಿಂದ ಕೂಲಾಗಿ ಸಿಚುವೇಶನನ್ನು ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ದೈವದೇವರ ಮಾರ್ಗದರ್ಶನ ಕೇಳೋದಾದರೆ ನೀವಿಲ್ಲಿ ನೋಡಿ ತುಂಬ ಆಲೋಚನೆ ಮಾಡಬೇಕಾಗುತ್ತೆ. ಕಣ್ಣು ಮುಚ್ಚಿ ಯಾರನ್ನು ಕೂಡ ನಂಬೋದಲ್ಲ, ಅಥವಾ ಕಣ್ಣು ಮುಚ್ಚಿ ಪ್ರೀತಿ ಏನು ನೀವು ಅವರು ಬರ್ತಾರೆ, ನಿಮ್ಮನ್ನು ರಿಸೀವ್ ಮಾಡ್ತಾರೆ, ಸೊ ಅವರೇ ನೆಕ್ಸ್ಟ್ ಸ್ಟೆಪ್ ತಗೊಳ್ತಾರೆ ಅಂತ ನೀವು ವೆಯ್ಟ್ ಮಾಡುವ ಹಾಗೆ ಇಲ್ಲ. ಸೊ ನಿಮ್ಮ ಮನಸ್ಸಿಗೆ ಏನು ಬರುತ್ತೆ, ನಿಮಗೆ ಆ ದೈವ ದೇವರು ಯಾವ ರೀತಿ ಗೈಡೆನ್ಸ್ ಕೊಡ್ತಾರೆ ಅದರ ಮೇಲೆ ನೀವು ವರ್ಕ್ ಮಾಡಿ, ಆ ಥರ ಇರಲಿಕ್ಕೆ ಟ್ರೈ ಮಾಡಿ. ಸೊ ಅವರಿಗೆ ನೀವು ಟೈಮ್ ಕೊಡ್ಬೋದು, ಬಟ್ ನಿಮಗೆ ಟೈಮ್ ಕೊಡಲಿಕ್ಕೆ ಟೈಮ್ ಉಂಟು. ಓಕೆ, ನಾನು ವೆಯ್ಟ್ ಮಾಡ್ತೇನೆ ನಮ್ಮವರಿಗೋಸ್ಕರ. ಮತ್ತು ನೀವು ಖಡಕ್ಕಾಗಿ ಅವ್ರ ಜೊತೆ ಮಾತನಾಡಬೇಕಾಗುತ್ತೆ. ಅಂದರೆ ನಾನು ತಾಳ್ಮೆಯಿಂದ ಇರಿ, ಅಂದರೆ ಒಮ್ಮೆಲೆ ಕೇಳಬೇಡಿ ಅಂತ ಹೇಳಿದ್ದೇನೆ. ಹಾಗಂತ ನೀವು ಕೇಳದೇ ಇರುವುದಲ್ಲ, ಸ್ವಲ್ಪ ಸ್ವಲ್ಪ ಅಂದರೆ ಯಾವ ತುಂಬ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ತುಂಬ ಟೈಮ್ನಿಂದ ಅಂದರೆ ಅವರ ಜೊತೆ ಮಾತನಾಡಿ ಕೇಳಿ ಕಮಿಟ್ಮೆಂಟು ಕೊಡ್ತಾರಾ ಇಲ್ವಾ ಅಂತ, ಅಥವಾ ಏನು ಅವರ ಡಿಸಿಷನ್ ಏನಾಗ್ತಾ ಉಂಟು ಅವರ ಲೈಫಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳಿ. ಸೊ ಆವಾಗ ನಿಮಗೇನು ಕ್ಲಾರಿಟಿ ಸಿಗುತ್ತೆ, ಅದರ ಮೇಲೆ ನೀವು ಡಿಸಿಷನ್ ಮಾಡಿ ಮತ್ತು ಪ್ರಾರ್ಥನೆ ಮಾಡಿ. ಖಂಡಿತವಾಗಿಯೂ ನಿಮಗೆ ಆ ದೈವ ದೇವರ ಅನುಗ್ರಹ ಉಂಟು, ಅವರು ನಿಮಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ.
ನೀವು ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ಅಳುವುದು, ಕೂಗುದು, ಜಗಳ ಮಾಡೋದು, ಸಿಟ್ಟಾಗೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮಷ್ಟಕ್ಕೆ ನೀವು ಕೂಲಾಗಿರಿ. ನೀವು ಎಷ್ಟು ನಿಮ್ಮಷ್ಟಕ್ಕೆ ನೀವು ಇರ್ತೀರ ಅಷ್ಟು ನಿಮ್ಮವರು ನಿಮ್ಮ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇದು ಜನರಲ್ ಆಗಿರುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಏನು ಕ್ಲಾರಿಟಿ ಬೇಕು ಅದನ್ನು ಪಡ್ಕೊಳ್ಳಿ, ಕೇಳಿ. ಜಾಸ್ತಿ ಟೆನ್ಷನ್ ಮಾಡಲಿಕ್ಕೆ ಹೋಗಬೇಡಿ, ಕೂಲಾಗಿರಿ. ಎಲ್ಲ ಸಿಚುವೇಶನಲ್ಲೂ ನಿಮಗೆ ಆ ದೈವ ದೇವರು ಸಹಾಯ ಮಾಡ್ತಾರೆ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ಕೂಡ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.